ನಟ ದರ್ಶನ್ ಅವರು ಪ್ರತಿ ವರ್ಷ ತಮ್ಮ ಕುಟುಂಬ ಹಾಗೂ ಅಭಿಮಾನಿಗಳ ಜೊತೆ ಖುಷಿಯಿಂದ ಗಣೇಶ ಹಬ್ಬವನ್ನು ಆಚರಿಸುತ್ತಿದ್ದರು. ಆದರೆ ಈ ಬಾರಿ ಅವರು ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದು ಕುಟುಂಬ ಹಾಗೂ ಅಭಿಮಾನಿಗಳಲ್ಲಿ ತುಂಬಾನೇ ಬೇಸರ ತರಿಸಿದೆ. ಇದೀಗ ಗಣೇಶ ಹಬ್ಬದ ಎರಡನೇ ದಿನವೇ ದರ್ಶನ್ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಸಿಹಿ ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಗಣೇಶ ಹಬ್ಬ ದರ್ಶನ್ ಬಾಳಿಗೆ ಹೊಸ ಬೆಳಕು ತರಲಿದೆ ಎನ್ನುವ ಭರವಸೆ ಮೂಡಿದೆ. ಹೌದು, ಎರಡು ತಿಂಗಳಿಂದ ಜೈಲಿನಲ್ಲಿರುವ ದರ್ಶನ್ ಅವರು ಸೋಮವಾರ ಮೊದಲ ಬಾರಿ ಬೇಲ್ಗೆ ಅರ್ಜಿ ಹಾಕಲಿದ್ದು, ಬೇಲ್ ಅಂಗೀಕಾರವಾದರೆ ರಿಲೀಸ್ ಆಗುವ ಸಾಧ್ಯತೆ ಇದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿರುವ ಹಿನ್ನೆಲೆಯಲ್ಲಿ ಈ ಪ್ರಕರಣದಲ್ಲಿ ಬಂಧನವಾಗಿ ಬಳ್ಳಾರಿ ಜೈಲು ಸೇರಿರುವ ದರ್ಶನ್ ಜಾಮೀನು ಪಡೆಯಲು ನಿನ್ನೆ ಅರ್ಜಿಗೆ ಸಹಿ ಹಾಕಿದ್ದಾರಂತೆ. ಪತಿ ದರ್ಶನ್ಗೆ ಜಾಮೀನು ತೆಗೆದುಕೊಳ್ಳಲು ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ತೂಗುದೀಪ ಜೊತೆಯಲ್ಲಿ ಬೆಂಗಳೂರಿನ ನಾಲ್ವರು ವಕೀಲರ ತಂಡದೊಂದಿಗೆ ಆಗಮಿಸಿದ್ದರು. ದರ್ಶನ್ ಭೇಟಿ ಜೊತೆಗೆ ಕೆಲ ಆಹಾರ ವಸ್ತುಗಳನ್ನು ನೀಡಿ ನಿನ್ನೆ ಸಂಜೆ ಅರ್ಧ ತಾಸು ಮಾತನಾಡಿದರು. ನಂತರ ಜಾಮೀನು ಅರ್ಜಿಯಲ್ಲಿ ದರ್ಶನ್ ಸಹಿ ಪಡೆದರಂತೆ. ವಿಜಯಲಕ್ಷ್ಮಿ ಬಂದು ಹೋದ ಬಳಿಕ ನಿಯಮಗಳ ಪ್ರಕಾರ ನೋಟರಿ ಮೂಲಕ ಜಾಮೀನು ಅರ್ಜಿಗೆ ಸಹಿ ಮತ್ತು ಸೀಲ್ ಹಾಕಿಸಿಕೊಳ್ಳಲಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಸಾಕ್ಷಿಗಳ ಮಾಹಿತಿ ಪಡೆಯಲಾಗಿದೆ. ದರ್ಶನ್ ಭವಿಷ್ಯ ಸೋಮವಾರ ನಿರ್ಧಾರವಾಗಲಿದೆ. ನೀವು ಸಹ ದರ್ಶನ್ ಬಿಡುಗಡೆಗಾಗಿ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.